ಅಮ್ಮ, ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಯಾಕಮ್ಮ? ಏನಾಯ್ತಮ್ಮ?
ಹಾ, ಅವ್ರ ಅಪ್ಪನ ಅವ್ರಮ್ಮನ ಹೋಗ್ಬಿಟ್ರಂತೆ, ಅದಕ್ಕೆ ಅಳ್ತಾವಳೆ ಸುಪ್ನಾತಿ. ಮಸ್ಲಿಗ್ ಮಸ್ಲಿಂಗ ಮತ್ತಾಳೆ, ಮಸ್ಲೆ ಕಣ್ಣೀರು ಲಂಕಣಿ.
ಅಮ್ಮ, ಯಾಕಮ್ಮ ಅಳ್ತಾ ಇರೋದು ನೀನು? ಅಮ್ಮ!
ನಿಮ್ಮ ಹೊಟ್ಟಿಗೆ ಗೊತ್ತೋಗ ಕೂಲಿನಾಲಿ ಮಾಡಿ ಸಾಲ ಸಾಲ ಮಾಡಿ ತಂದು ಯಾವುದೋ ಒಂದು ಅಡಿಗೆ ಮಾಡಿಕ್ಕಿದ್ರೆ ತಿಂದಿರ, ತಪ್ಪಲೆ ಹತ್ಕೊಂಡು ಕಂಡೋರ್ ಮನ್ಕ್ ಹೋಗಿದಿರಲ್ಲ. ನನ್ನ ಮಾನ ಮರ್ಯಾದೆ ತೆಗಿಯಕ ನಿಮ್ಗಂತೂ ಒಳ್ಳೇದಾಗಲ್ಲ, ಸರ್ವನಾಶ ಆಗೋಗ್ಬಿಡ್ತೀರಿ. ನೀನೇ ಆಗೋಗಿಲ್ಲ ಸರ್ವನಾಶ. ನಂಗೆ ಕೇಳ್ತಾ ಇದ್ಯಾ? ನಂಗೆ ಕೇಳ್ತಾ ಇದೀಯಾ ಸರ್ವನಾಶ ಆಗೋಗು ಅಂತ? ನೀನೇ ಆಗೋಗ್ಬಿಡು. ಯಾಕಂದ್ರೆ ಮುಂದೆ ನೀನು ಒಬ್ಳ ಅತ್ತೆನೇ, ನೀನು ಒಬ್ಳ ಅತ್ತೆನ? ಅತ್ತೆ ಅಲ್ಲ ನೀನು, ಲತ್ತೆ ನೀನು ನಂಕ. ನೀನು ಅಟ್ಟು ತೋಗ ಮಾನ ಮರ್ಯಾದೆ ತೆಗಿತೀಯಲ್ಲೇ. ಬೀದಿಂದ ತಪ್ಪಲೆ ಎತ್ಕೊಂಡೋಗಿದ್ರು ನೋಡಿದವ್ರೆ ಏನ್ ಅನ್ಕೊಳಲ್ಲ? ಏನಪ್ಪ ಇವಕ್ಕೇನು ತಿನ್ನಕ್ಕೇನು ಗೊತ್ತಿಲ್ಲ, ದುಡಿಯೋಕೆ ಶಕ್ತಿ ಇಲ್ಲ, ಗುಂಡ್ಕಲಿಗಿದ್ದಂಗೆ ಅವ್ರೆ, ಏನ್ ದುಡ್ಡು ತಿನ್ನಕ್ಕೇನು ರೋಗನ, ಮನೆಗಳಿಂದ ತಿರ್ಕೊಂಡ್ ತಿಂತಾರಂತ ನೆಗೆಯಲ್ಲ ಜನಗಳು. ನಿಂಗೆ ಅತ್ತೆಗಾಗಷ್ಟು ವಯಸ್ಸಾಗದೆ ನಿಂಗೆ ಜ್ಞಾನ ಬೇಡ? ಜ್ಞಾನಗೆ ಟೆನ್ಸ್ಕ ನಿಂಕ. ನನ್ನ ಇಷ್ಟನೇ, ನನ್ನ ಇಷ್ಟ. ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ ತಾನೆ. ನೋಡ, ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ ನನ್ನ ಮನೆಗ, ನೀವು ಬೇರೆ ಹೋಗ್ರಿ ಅಂತ. ನಾನು ಪ್ರಾಣ ಯಾಕೆ ತಿಂತಾ ಇದ್ದೀರಾ? ಯಾಕೆ ತಿಂತಾ ಇದ್ದೀರಾ ನನ್ನ ಪ್ರಾಣ ಎಂಟು ಗಣ್ಣವ್ರು ಇಬ್ರು? ನೀನು ಆಡೋ ಆಟಗಳೇ ನಂಗೇನು ತಿಳಿದ ಅನ್ಕೊಂಡಿದ್ಯಾ? ಆ, ನಾವು ಅಡ್ಡ ಅಲ್ಲ ನಿಂಕ? ನಾನು, ನನ್ನ ಮಕ್ಕಳು, ನನ್ನ ಗಂಡು ಅಡ್ಡ ಅಲ್ಲ? ನೀನು ಆಡೋ ಆಟಗ್ಕ ಈ ವಯಸ್ಸಿನಾಗ ಎಲ್ಲ ಬೇಕಾ ನಿಂಕ? ಈ ಆಟಗಳು ಬೇಕಾ ನಿಂಕ? ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ ನನ್ನ ಗಂಡು. ನೀನು ಆಡೋ ಆಟಗಳು ಅವ್ನಿಗೆ ತಿಳಿದಿರೋ ಇರ್ಬೋದು, ನನಗೆ ತಿಳಿಯೋದು ನೀನೇನೇನು ಆಟ ಆಡ್ತೀಯ ಅಂತ. ಮಾನ ಮರ್ಯಾದೆ ಇಲ್ದಿರೋ ಹೆಂಗ್ಸೆ, ನಿಂಗೆ ಮಾನ ಮರ್ಯಾದೆ ಏನನ್ನದ? ಮನ್ಗೆ ಟೆಂಗ್ಸ್ಕ ಓತಿ ನನ್ಕಿಂತ ಬೇರೆಯವ್ರ ಮನೆ ಹತ್ರಕ್ಕ ಓತೀನಾ? ಓತಿಯಾ? ತಪ್ಲೆತ್ಕೊಂಡು ಓತಿಯಾ? ಓತಿಯನಾ? ಓತಿಯಾ?
ನಾನೇನೆಲ್ಲ ಹೋಗಿದ್ದೆ, ಅಜ್ಜಿನ ಕಳ್ಸಿದ್ದು. ನಿಮ್ಮಮ್ಮನ ಹೇಳಿದ್ದು ಸಾರ್ ಕೊಡ್ಬೇಕಂತ ಅಂತ ಹೇಳಗೋ ಪಾರಜ್ಜಿ ಅವ್ರ ಮನೆಗೆ ಅಂತ. ನಾನೇನ
ಇದೇ ಲಾಸ್ಟು. ನನ್ನ ಮಕ್ಕಳನ್ನೇನ ನೀನು ಸಾರು ಇಸ್ಕೊಂಬ, ಉಪ್ಪಿಸ್ಕೊಂಬ, ಮೆಣಸಿನ್ಕಾಯಿ ಇಸ್ಕೊಂಬ ಅಂತ ಏನೋ ನನ್ನ ಮಕ್ಕಳನ್ನ ಕಳ್ಸಿದಿ ಅಂದ್ರೆ ನಿಂಗೆ ಗಾಶರ ಬಿಡಿಸ್ಬಿಡ್ತೀನಿ ಅಷ್ಟೇ. ಇನ್ನ ಬಾಯಿ ಮುಚ್ಕೊಂಡು ಮನೆಗೆ ಮಾಡಕ್ಕಿದ್ದು ತಿನ್ಕೊಂಡಿರಂಗಿದ್ರೆ ಇರುವ, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರುವ. ಲೇಮಣ್ಣೆ, ನಿಂಗೆ ಒಬ್ಳಿಗೆ ಎಲ್ಲ ಮಕ್ಕಳು, ಅವು ನನ್ನ ಮೊಮ್ಮಕ್ಕಳು, ನನ್ನ ಮಗನ ಮಕ್ಕಳು. ನಾನತ್ತೆ ಹೋಗ್ಲಿ? ಇದು ನಂದು ಮನೆ, ನಾನತ್ತೆ ಹೋಗ್ಲಿ? ಕಳೆದು ಹೋಗಂಗಿದ್ರೆ ನೀವೆಲ್ಲ ಕಳೆದು ಹೋಗ್ಬಿಟ್ರೆ ನಾನೇ ಹೋಗ್ಬೇಕು ಮನೆ ಬಿಟ್ಟು? ನೋಡ, ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಬೀಳ್ತವೆ ಏಟುಗಳು ನಿಂಕ. ನಾನು ಎಷ್ಟಂತ ಓಡಿಸ್ಕೊಂಡು ಹೋಗೋದು? ನಿನ್ ಮಾನ ಮರ್ಯಾದೆ ತೆಗಿಯೋದು ನನಗೆ ತಿಳಿಲ್ಲ ಅನ್ಕೊಂಡಿದ್ಯೇನೋ? ಇಷ್ಟು ವಯಸ್ಸಾಗಿ ನಿಂಗೆ ಬೇಕಾ? ಬೇಕಾ ನಿಂಕ ಕೆಟ್ಟ ಕೆಲಸ ಮಾಡೋದು? ನಿಂಗೇನ್ ಮಾನ ಮರ್ಯಾದೆ ಇಲ್ಲ? ಮನ್ಗೆ ಟೆನ್ಸ್ಕ ಬಾಯಿ ಮುಚ್ಕೊಂಡು ಮೊಮ್ಮಕ್ಳು ನೋಡ್ಕೊಂಡು ಮನೆಗಿರ ನನ್ನ ಬಾಬೆ ಇಲ್ಲ ನಿಂದು. ಅಲ್ಲಿ ಇಲ್ಲಿ ಹೋದಳೆ ಪುತ್ಕು ಪುತ್ಕುನ ಸೊಂದಗ್ಲಾಗ ನೋಡಿದ್ಯೇನೆ ನೀನು? ಸೊಂದಗ್ಲಾಗ ಹೋಗೋದು ನಾನು ನೋಡಿದ್ಯಾ? ಯಾವಾಗ ನೋಡಿದ್ದೆ ನೀನು ಸೊಂದಗ್ಲಾಗ ಹೋಗೋದು ನಾನು? ಮಾತಾಡಿದ್ಯ ಅಂದ್ರೆ ಆಗ್ತೀನಿ ನೋಡ್ಕ ಸರಿಯಾಗಿ. ಮಾತಾಡಿದ್ಯೋ ಚೆನ್ನಾಗಿರ ನೋಡ್ಕ. ಬಾಯಿ ಮುಚ್ಕೊಂಡು ಮನೆಗೆ ಹೋಗ್ಬಿಡು. ಏನೇ ಮಾಡ್ತೀಯಾ? ಏನ್ ಮಾಡ್ತೀಯಾ? ಏನ್ ಮಾಡ್ತೀನಾ? ಮಾನ ಮರ್ಯಾದೆ ತೆಗಿತೀಯಾ? ಹಾ, ಸರಿಕ್ರ ಮುಂದೆ ಮಾನ ಮರ್ಯಾದೆ ತೆಗಿತೀನಿ ಲೇ.
ದಿನ ಕಿತ್ಲಾಡಿ ಕಿತ್ಲಾಡಿ ಸಾಯ್ತಾಳೆ ಮುಂದಿಗ್ಲು.
ಏನ್ ಬಂದಿರೋದು ಈ ಮುಂಡಿಗೀಗ? ಈ ಮುಂಡಿಗೆ ಒಟ್ಟಿಗಾಗಲ್ಲ, ಏನು ಇಲ್ಲ. ಹೋಗಿ ನಾನು ಯಾರ ಮನೆಗನ ತಿರ್ಗಾ ಬರ್ತೀನಿ, ತಿರ್ಗಾ ಬಂದು ತಿಂತೀನಿ.
ನನ್ನೇ ಹೋಯ್ತೀನಿ ಲೇ ಸುಪ್ನಾತಿ, ನನ್ನೇ ಹೋಯ್ತೀಯ? ನನ್ನ ಮನೆಗೆ ಇಟ್ಕೊಂಡು ನನ್ನೇ ಹೋಯ್ತೀನಿ, ನನ್ನೇ ಹೋಯ್ತೀಯ? ಓ, ಇವತ್ತು ಕಣ್ಣಿಗೆ ತಂಪು ತಂಪು. ಲೇ ಜಯ, ಆಕೆ ಆಕೆ ಅವಳನ್ನ, ಆಕೆ ಅವಳ ನಿರ್ಮಲಿನ ಆಕೆ ಇನ್ನ ಇಡ ಆಕೆ. ಅವಳ ಸುಪ್ನಾತಿ ಅವಳು ನಮ್ಮ ಸೇರ್ಕೊಂಡು ಮನೆಗನೇ ತೊಳಿತಾವ್ರೆ. ಸರ್ಪು ಸೊಪ್ಪು ಹಾಕಿ ಹಾಕಿ ಇನ್ನ ಇಡ ಅವಳನ್ನ. ಹಾಕ್ರೆ ಹಾಕ್ರೆ. ಲೇ ಲೇ ಜಯ, ಹಾಕಾಕು. ಲೇ ನಿರ್ಮಲಿ, ಹಾಕಿ ಹಾಕೆ ಜೈನ ಹಾಕಿ ಹಾಕೆ ಸರಿಯಾಗಿ. ಅವಳು ಪಟೇಲ್ಗ ನಿಂದ ಕಡೆ ಎತ್ತ ತಗೋತಾಳೆ. ಹಾಕೆ ಲೇ ನಿರ್ಮಲಿ, ಹಾಕಾಕು ಜಯ, ಹಾಕೆ ಹಾಕೆ. ಇವ್ ನೋಡು ಶಿಳೆ ಕತ್ಕೆನು ಬರೀ ಬಟ್ನಿ ಕಡ್ಡಿ ನಿಂತವನೆ. ಲೇ ಶಿಳೆ ಕತ್ಗೆ, ಲೇ ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮನ ಕಿತ್ಲಾಡ್ತಾವ್ರ ನೋಡ ನಡ್ಬೀರಾಗ. ಅಯ್ಯಪ್ಪ, ಮಾನ ಮರ್ಯಾದಿಲ್ಲ ಜನಗಳಿವ್ರ. ಥೂ, ದಾರಿಗೆ ಹೋಗೋರೆಲ್ಲ ನೋಡ್ಕೊಂಡು ಹೋಗ್ತಾವ್ರೆ. ಇವ್ರಿಗೇನ್ ಮಾನ ಮರ್ಯಾದಿಲ್ಲ, ಒಬ್ರಿಗೊಬ್ರು ಜುಟ್ಟಿಗೆ ಇಟ್ಕೊಂಡವ್ರೆ. ಹಾ ಲೇ ಹಾಕಿ ಹಾಕಿ ಜಯ್ಯ, ಹಾಕಾಕು ಇಲ್ಲ ಹಾಕು. ಹಾಕ್ರಿ ಹಾಕ್ರಿ, ಕಿತ್ತಾಡ್ರಿ ಕಿತ್ತಾಡ್ರಿ, ಇನ್ನ ಕಿತ್ತಾಡ್ರಿ ಜೋರ್ಗ. ಲೇ ನಿರ್ಮಲೆ, ಹಾಕಿ ಹಾಕಿ ಜೈನ್ ಹಾಕಿ ಹಾಕಿ. ಏನ್ ಮನೆ ಪಿಕ್ಚರ್ ಟಾಕೀಸಾಗ ಇಬ್ರು ಇದ್ರಂತೆ, ಇವಳು ಪಟೇಲ್ಗಾನು ಇಬ್ರು ಪಿಕ್ಚರ್ ನೋಡ್ತಾ ಇದ್ರಂತೆ. ಯಾಕೆ ಲೇ ನಿರ್ಮಲಿ, ಹಾಕಾಕ ಜೈನ್ ಹಾಕೋ. ಅಯ್ಯೋ ಸುಪ್ನಾಥ್ ಮುಂಡೆ ಕಿವುಡು ಮುಂಡೆ, ಯಾವನ ಹೇಳಿದ್ದು, ಯಾವಳ ಹೇಳಿದ್ದು ನಾವು ಪಿಕ್ಚರ್ ಟಾಕೀಸಾಗಿದ್ರಿ ಅಂತ? ನೀನ್ ನೋಡಿದ್ದೇನೆ? ಲೇ ನಿರ್ಮಲಿ, ಹಾಕಿ ಹಾಕಿ ಇವಳಿಗೆ ಹಾಕಿ ಇನ್ನ ಇಡು. ಮನೆ ಮಸಾಲೆ ದೋಸೆಗಳು ತಿಂತಾ ಇದ್ರಂತೆ, ಅದಕ್ಕೂ ಮುಂಚೆ ಪಾನಿಪುರಿ ತಿಂತಾ ಇದ್ರಂತೆ. ಏನ್ ಪಿಕ್ಚರ್ ಟಾಕೀಸಾಗ ಒಬ್ರ ಮೇಲೆ ಒಬ್ರು ಬಿದ್ದು ನೆಗಿತಾವ್ರಂತೆ. ಹಾ, ಅದೇನೋ ಕೈಯಾಗ ಕೂಲ್ ಡ್ರಿಂಕ್ಸ್ಗಳು, ಆಮೇಲೆ ಆಲೂಗಡ್ಡೆ ಅದೇನೋ ಮಾಡ್ತಾ ನೋಡ್ಕೊ ಇದ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಅವು ತಿನ್ಕೊಂಡು ಇಬ್ರು ಕಿಚ್ಕಿಚ ಕಿಚ್ಕಿಚ ಅಂತವ್ರಂತೆ. ಪಟೇಲ್ಗನು ಇವಳು ಪಿಕ್ಚರ್ ಟಾಕೀಸ್ ಆಗಿದ್ರಂತಲೇ ದೇವರಣಿಗುನ ಊರಾಗ ಎಲ್ಲಾರು ಹೇಳ್ತಾವ್ರೆ. ಆಕೆ ಇವಳ ಇನ್ನೆರಡು ಯಾವಳ ಅವಳ ನಿರ್ಮಲೆ ಆಕೆ. ಅಯ್ಯೋ ಕಿತ್ತೋದೊಳೆ, ಯಾವಳ ಹೇಳ್ದೋಳು ಕಿತ್ತೋದನ್ ಸೌತಿ, ಯಾವನ ಹೇಳ್ದನೋ ಹಾಕ್ತೀನಿ ನೋಡ ಅವ್ನ ಪರ್ಕೆಕ. ಯಾರೇ ಹೇಳಿದ್ದು, ಯಾರು ಹೇಳಿದ್ದು ನಿಂಗೆ ನಾವು ಪಿಕ್ಚರ್ ಟಾಕೀಸ್ ಆಗಿದ್ರಿ ಅಂತ? ಬಾಯ್ ಬಿಟ್ಟು ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವೆ ಏಟ್ಗಳು ನಿಂತ. ಹಿಂದಿಟ್ಟು ಮುಂದಿಟ್ಟು ಬಿಟ್ಕೊಂಡು ಓದ್ತಾವ್ರಂತೆ. ಏನ್ ಪಿಕ್ಚರ್ ನೋಡಕ ಈ ವಯಸ್ಸಾಗ ಬೇಕಾ ನಿಮ್ಮ ಅತ್ತೆಕ? ಹಾ, ಪಿಕ್ಚರ್ ನೋಡೋದ? ಲೇ ಯಾಕೆ ನಿರ್ಮಲೆ, ಯಾಕೆ ಹಾಕು ಹಾಕು. ಲೇ ಯಾವಳ ಜಯ್ಯ, ಆಕೆ ಅವಳ ನೆಡು ಸರಿಯಾಗಿ. ನಮ್ಮ ಮನೆಗೆ ಬಂದು ಉಪ್ಪು ಕೊಡು, ಮೆಣಸಿನ್ಕಾಯಿ ಕೊಡು, ಅದು ಕೊಡು, ಇದು ಕೊಡು ಅಂತ ನನ್ನ ಸೊಸೆ ತಲೆನೇ ಕೆಡ್ಸ್ಬಿಟ್ಟು ಏನು ಕೇಳಿದ್ರು ಇಲ್ಲ ಅಂದಿರ ಕೊಟ್ಬಿಡ್ತಾಳಲ್ಲೇ. ಮನೆಗಿಂದೆಲ್ಲ ಬಾಸಿ ಬಾಸಿ ನಿನ್ ಸೊಸೆಕ ಅದೇನ್ ಮಾಟ ಮಂತ್ರ ಮಾಡಿಸ್ಕೊಳ್ತಾಳೋ ಇವಳು ಬಿಟ್ಬಿಂಡೆ. ಆಕೆ ಸರಿಯಾಗಿ ಲೇ ಜಯ್ಯ, ನಿನ್ ಸೊಸೆಗೆ ಸರಿಯಾಗಿ ಆಕೆ. ಮಾಲೆ ಕಿತ್ವತ್ ಮುಂಡೆ ಇರು, ನಿಗ್ ಮಾಡ್ತೀನಿ ಇರು. ಏ ಯಾವಳ ನನ್ನ ಬೈತಾ ಇದೆಯಲ್ಲ ನಿರ್ಮಲಿ, ನಾನೇನ ಮಾಡಿದ್ನಿಕ? ಯಾವಳ ಜಯ್ಯ, ನಾನೇನ ಮಾಡಿದ್ನಿ? ಯಾಕೆ ನನ್ನ ಬೈತಾ ಇದೀಯಾ? ಅಯ್ಯೋ ನಿಮ್ಮ ಎದುರು ಬಿದ್ದೋಗ ಬಿಟ್ರೆ ನನ್ನ ಬಿಟ್ರೆ ನಾನೇನ ಮಾಡಿದ್ನೆ? ಯಾರು ಹೇಳಿದ್ದು, ಯಾರು ಹೇಳಿದ್ದು ನಾವು ಪಿಕ್ಚರ್ಗೆ ಹೋಗಿದ್ರಂತ? ಯಾರು ಹೇಳಿದ್ದು? ಮಾನವಾಗಿ ಬಾಯ್ ಬಿಟ್ರೆ ಸರ, ಇಲ್ಲ ಅಂತಂದ್ರೆ ಬೀಳ್ತಾವ್ ನಿನ್ ಕೇಟುಗಳ. ನೀನ್ ಹೋಗಿರಿಲ್ಲೇನೆ? ಹೋಗಿರಿಲ್ಲ ಪಟೇಲ್ ಗನ್ ಜೊತೆಗ ಪಿಕ್ಚರ್ಕ? ಆ ರಾಜ್ಕುಮಾರ್ದು ನಾನಿನ್ನ ಬಿಡಲಾರ ಪಿಕ್ಚರ್ಗೆ ಹೋಗಿರಿಲ್ಲೇನೆ? ಸುಳ್ಳು ಹೇಳ್ದಿರ ಹೇಳಿ, ಹೋಗಿದ್ದೆ ತಾನೇ ನೀನು? ಲೇ ಮುಸ್ಲೆ ಮುಸ್ಲೆ ಲೇ ಮುಸ್ಲೆ, ಇತ್ ನೋಡೆ ಇತ್ ನೋಡು, ನಾನೇ ಯಾವಾಗ ನಿನ್ ಸೊಸೆಕ ಮಾಟ ಮಂತ್ರ ಮಾಡಿಸ್ದೆ? ನಂಗೇನ ಅಂತ ಕರ್ಮ? ನಮ್ಮಿಬ್ಬರ ಹತ್ರ ಫ್ರೆಂಡ್ಶಿಪ್ ಇರೋದು, ಒಂದು ಪ್ರೀತಿ ವಿಶ್ವಾಸ ಇರೋದು. ಯಾಕೆ ತಪ್ಪು ಮಾತು ಮಾತಾಡ್ತಾ ಇದೀಯಾ?
ಅಯ್ಯೋ, ಇವ್ಳು ಒಟ್ಟಿಗೆ ಹೋಗ, ಈ ಮುಂಡಿಗೆ ನಂಗೆ ಊಟ ಹಾಕಲ್ಲ, ಊಟ ಹಾಕಲ್ಲ ನೋಡ. ಕಿವಿಡಿ ಏನ್ ಕೆಲಸ ಮಾಡ್ತಾವ್ರಯ್ಯೋ. ಏನ್ ಮಾಡೋದಪ್ಪ, ಹೋಗಿ ಆ ಪಾರಜ್ಜಿ ಕಡೆ ಹೇಳ್ಬಿಟ್ಟು ಬರ್ತೀನಿ ತಡಿ.
ಇನ್ನೇಕೆ ನಮ್ಮ ಮನೆಗೆ ಬರೋದು, ಸಾರು ಕೊಡು, ಉಪ್ಪು ಕೊಡು, ಮೆಣಸಿನ್ಕಾಯಿ ಕೊಡು ಅಂತ ಏನಕ್ಕೆ ಕಂತ್ರಿ ಮುಟ್ಟಿದ್ರೆ ನನ್ನನ್ನು ಬಿಟ್ಬಿಟ್ರೆ? ನಾನು ಹೊರಟತ್ತೀನಿ, ನನ್ನನ್ನು ಬಿಟ್ಬಿಟ್ರೆ, ನನ್ನ ಜೊತೆಗೆ ಬರ್ಬೇಡ್ರಲ್ಲೇ, ಬಿಟ್ಬಿಟ್ರೆ ನನ್ನನ್ನು. ಯಾಕ್ರೆ ಹಿಂಗೆ ಕಾಲಿಗೆ ಮೇಲೆ ತಲೆ ಕೆಳಗೆ ಮಾಡಿದಿರಲ್ಲೇ? ಅಲ್ಲೇ ನಾನು ಪಿಕ್ಚರ್ಗೆ ಹೋಗಿರೋ ವಿಷಯ ಯಾವಳ ಹೇಳ್ದೋಳು ನಿಂತ? ನಾನು ಯಾವಾಗ ಹೋಗಿದ್ದೆ ಪಿಕ್ಚರ್ಕ? ಅದೇನೋ ಹೇಳ್ತಾರಲ್ಲ ಹಂಗೆ, 2000 ದುಡ್ಡು ಹಾಕಿ 3-4 ತಿಂಗಳಾಯ್ತು, 1 ರೂಪಾಯಿ ಕೈಯ ಖರ್ಚು ಕಾಸಿಲ್ಲ. ಯಾರೇ ಕೊಡ್ತಾರೆ ನಂಗೆ ಪಿಕ್ಚರ್ಗೆ ಹೋಗಕ್ಕ? ಇಲ್ಲಿದ್ದೆಲ್ಲ ಹೇಳ್ತೀಯ ನೀ ನನ್ನ ಮೇಲೆ? ಹಾ, ನೀನು ಪಟೇಲ್ಗ ನಾ ಕಪ್ಪು ತೋಟದಾಗಿರ್ಲೇನೆ ಜಯ್ಯೆ? ಹೇಳೆ, ನಿಜ ವೇಳೆ ಕಪ್ಪು ತೋಟದಾಗಿದ್ದಿರ್ತಾನೆ. ಪಿಕ್ಚರ್ಗೆ ಹೋಗಿದ್ರು ಅಂತ ಅವಳು ಹೇಳಿದ್ದು, ಗುಂಡಮ್ಮನ ಹೇಳಿದ್ದು ನಂಕ. ಪಿಕ್ಚರ್ಗೆ ಹೋಗವ್ರೆ, ತಿಂದಿಟ್ಲು ಮಿಂದಿಟ್ಲು ಬೀಳ್ತಾವ್ರೆ, ಪಿಕ್ಚರ್ ಟಾಕೀಸ್ ಆಗಿರೋರೆಲ್ಲ ಅವರಿಬ್ಬರನ್ನು ನೋಡ್ತಾವ್ರೆ ಅಂತ ಹೇಳದ್ಲೇ. ನಾನೇನು ಬಂದಿದ್ದೆ ನೋಡಕ? ಬ್ಯಾಟೆ ಹೊಟ್ಟೆ ಅಂತದ್ದು ನಾನು ಇವತ್ತಿಗೂ ಕಂಡಿಲ್ಲಲೇ. ನಾನೇನು ಬಿಟ್ಬಿಟ್ರೆ, ನಾನೇನು ಬಿಟ್ಬಿಟ್ರೆ, ನಾನು ಇನ್ನೊಂದ್ಸರಿ ನಿಮ್ಮ ಸುದ್ದಿಗೆ ಬರಲ್ಲ, ನಾನೇನು ಬಿಟ್ಬಿಟ್ರೆ. ಗುಂಡಿ ಹೇಳಿದ್ಲಾ ಗುಂಡೆ? ಹಾ, ಅವಳ ಮಗಳು ಬೀಳ್ತಾ ಇರೋ ಪಾಠಗಳು ಅಂತ ತಿಳಿದು ಅನ್ಕೊಂಡಿದ್ಯಾ? ಅವತ್ತು ಪಿಕ್ಚರ್ ಟಾಕೀಸ ಕುತ್ಕೊಂಡವಳೆ ಅವನ ಯಾವನ್ ಜೊತೆಗೋ, ಗಂಡು ಹುಡುಗನ ಜೊತೆಗ ಕೈ ಮೇಲೆ ಕೈಗ್ಲಾಕೊಂಡು ನಂಗೆ ತಿಳಿದು ಅನ್ಕೊಂಡವಳೇನಾ ಅವಳ? ಲೇ, ನಾನೇನು ಬಿಟ್ಬಿಟ್ರೆ, ನಾನೇನು ಬಿಟ್ಬಿಟ್ರೆ. ಏನಕ್ಕಿತಾನೆ ಇಬ್ರು ಕಿತ್ತಾಡೋಗ್ ಬತ್ತೀಯಾ ಮದ್ದಿದಾಗ? ಬತ್ತೀಯನೇ ಲೈಕ್ ಬಿಡಿಯ ಬತ್ತೀಯಾ? ಇವತ್ತೆಲ್ಲ ನೀನ್ ಹಿಂಗೆ ಇರ್ಬೇಕು, ಹಿಂಗೆ ಇರ್ಬೇಕು. ಕಾಲಿಗೆ ಮ್ಯಾಕ ತಲೆ ಕೆಳಕ, ಇಲ್ಲಾಂದ್ರೆ ನೀನು ನಮ್ಮಿಬ್ರು ಕಿತ್ತಾಡೋಗ್ ಮಧ್ಯದಾಗ ಬಂದ ಅವಳು ಕೇಳೋದು ಅವಳು ಕೇಳ್ಕೊಡೋದು, ನಂಗೆ ಕೇಳೋದು ನಂಗೆ ಕೇಳ್ಕೊಡೋದು ಮಾಡ್ತೀಯಾ? ಹಾ, ಬರ್ಲಿರು ಪಾರಕ್ಕು, ನಿನ್ ಕತೆ ಇರು ಗ್ಯಾಸರ ನನ್ನ ಕೈಯಾಗ. ಗುಂಡಿಕ ನನ್ ಸುದ್ದಿ ಹಾಕ್ಬೇಕೆ? ಅವಳಿಗೆ ಎಟ್ಕಿತಾನೆ ಉಗ್ಯೋದು, ನನ್ನ ಸುದ್ದಿಗೆ ಬರಬೇಡ ಅಂತ ತಿರ್ಗಾ ಬರ್ತಾಳೆ ನಾ ಯಾಳದ್ ಗುಂಡಿ. ಹಾ, ಓ ನಿರ್ಮಲ್ದು ಅಕ್ಕ, ಕಿವಿಡಿದು ಅಜ್ಜಿಗೂ ಮಸ್ತಕ್ಕೂ ಮಜಾ ಮಾಡ್ತಾ ಇದ್ದೀರಾ? ಕಿವಿಡ್ದಕ್ಕೂ ಅಜ್ಜಿ, ನಿಮ್ದು ಏನ್ ಹಿಂಗಾಗ್ಬಿಟ್ಟಿದೆ? ಕೆಳಗೆ ಮೇಲೆ ಹೋಗಿದೆ, ಮೇಲೆ ಕೆಳಗೆ ಬಂದಿದೆ. ಕಿಡ್ದಕ್ಕೂ ಅಜ್ಜಿ, ನಿಮ್ದು ಕುಲೂಜ, ನಿಮ್ಮ ಅಪ್ಪಂದು ಕುಲೂಜ, ನಿಮ್ಮ ಅಮ್ಮಂದು ಕುಲೂಜ. ಅಯ್ಯೋ, ಮಸ್ತ್ ಕಾಮಿಡಿ ಕಿವಿಡ್ದು ಅಜ್ಜಿಗೂ. ಕೆಳಗೆ ಮೇಲಕ್ಕೆ ಹೋಗಿದೆ, ಮೇಲಕ್ಕಿದ್ದು ಕೆಳಗೆ ಬಂದಿದೆ. ಏಯ್, ಯಾವಳ ಪಾತಿಯ ಬಾಯ್ ಮುಚ್ಕೊಂಡು ನಿಂತ್ಕಳೆ. ಇವಳು ಬಂದವಳು ತಡಿ, 32 ಬಿಟ್ಟು ಅಲ್ಲಿ ಬಿಟ್ಕೊಂಡು ಕಿಸಿಯಕ್ಕ, ಬಾಯ್ ಮುಚ್ಕೊಂಡು ನಿಂತ್ಕಳೆ. ನೀವು ಬಂದು ಅಕ್ಕ, ಕಿಡ್ದಕ್ಕೂ ಅಜ್ಜಿಗೂ ಹಗ್ಗ ಕಟ್ಟಿ ಹೀಗೇನೆ ನೇತಾಕಿ ಚೆನ್ನಾಗೂ ಇರುತ್ತೆ ನೋಡೋದಕ್ಕೆ. ಕಿಡ್ದಕ್ಕೂ ಅಜ್ಜಿ ಎಲ್ಲದಕ್ಕೂ ಕಾಟ ಕೊಡುತ್ತೆ, ಇವತ್ತು ನಿಮ್ದಕ್ಕೂ ಕಾಟ ಕೊಡ್ತಾ ಇದ್ದೀರಾ, ಅವ್ರದಕ್ಕೂ ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು ಕಿಡ್ದಕ್ಕೂ ಅಜ್ಜಿಗೆ.
ಮುಂದುವರಿಯುವುದು.